ಅರಸೀಕೆರೆ ನಗರಸಭಾ ವ್ಯಾಪ್ತಿಯ ವಾರ್ಡ್ ನಂಬರ್ 5ರ 10ನೇ ಅಡ್ಡ ರಸ್ತೆಯಲ್ಲಿ ನಿನ್ನೆ ರಾತ್ರಿ ಬಂದ ಭಾರೀ ಮಳೆಯಿಂದ ಸೈಯದ್ ಮೀರ್ ಸಾಬ್ ಅವರ ಮನೆಯು ಹಾನಿಯಾಗಿದ್ದು, ಮಾನ್ಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸ್ಥಳಕ್ಕೆ ಭೇಟಿ ನೀಡಿ ಮನೆಯ ಮಾಲೀಕರಿಗೆ ವೈಯಕ್ತಿಕವಾಗಿ ಸಹಾಯಧನ ನೀಡಿ ತಾಲೂಕು ಕಚೇರಿಯ ಅಧಿಕಾರಿಗೆ ಮತ್ತು ನಗರಸಭಾ ಅಧಿಕಾರಿಗಳಿಗೆ ಸರ್ಕಾರದಿಂದ ಬರುವ ಸಹಾಯಧನವನ್ನು ತುರ್ತಾಗಿ ವ್ಯವಸ್ಥೆ ಮಾಡಲು ಸೂಚಿಸಿ ಮನೆಯ ಮಾಲೀಕರಿಂದ ಅಗತ್ಯ ದಾಖಲಾತಿಗಳನ್ನು ಮನೆಯ ಮಾಲೀಕರಿಂದ ತಾಲೂಕು ಕಚೇರಿಯ ಅಧಿಕಾರಿಗೆ ಕೊಡಿಸಿದರು. ವಾರ್ಡ್ ನಂಬರ್ 6ರಲ್ಲಿರುವ ಶ್ರೀಕಟ್ಟೆ ಮಾರಿಯಮ್ಮ ದೇವಸ್ಥಾನದ ಗರ್ಭಗುಡಿಯು ಶಿಥಿಲಗೊಂಡಿದ್ದು, ಸದರಿ ದೇವಸ್ಥಾನದ ಗರ್ಭಗುಡಿಯನ್ನು ದುರಸ್ತಿಪಡಿಸಲು ಮತ್ತು ಸಮುದಾಯ ಭವನ ನಿರ್ಮಾಣ ಕಾಮಗಾರಿಯನ್ನು ಪ್ರಾರಂಭಿಸಲು ಅಗತ್ಯ ಕ್ರಮ ಕೈಗೊಳ್ಳುವಂತೆ ನಗರಸಭೆ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ತಿಳಿಸಿದರು. ವಾರ್ಡ್ ನಂಬರ್ 7 ಮತ್ತು 8ರ ನಡುವೆ ನಿರ್ಮಾಣ ಮಾಡುತ್ತಿದ್ದಂತಹ ದೊಡ್ಡ ಚರಂಡಿ ಕಾಮಗಾರಿ ಸ್ಥಳದಲ್ಲಿ ಈ ಹಿಂದೆ ಜಾಗದ ತಕರಾರು ಇರುವುದರಿಂದ ಮಾನ್ಯ ಅಧ್ಯಕ್ಷರು ಸ್ಥಳದ ಮಾಲೀಕರಿಗೆ ಮನವೊಲಿಸಿ ಸದರಿ ಕಾಮಗಾರಿಯನ್ನ ಚಾಲನೆ ಮಾಡಿಸಿದ್ದು, ಸದರಿ ಕಾಮಗಾರಿಯನ್ನ ಪರಿವೀಕ್ಷಣೆ ಮಾಡಲಾಯಿತು. ವಾರ್ಡ್ ನಂಬರ್ 1 ಕಂತೇನಹಳ್ಳಿಯ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ ಯುಜಿಡಿ ಲೈನ್ ಸಮಸ್ಯೆ ಬಗ್ಗೆ ಸಾರ್ವಜನಿಕರು ದೂರು ನೀಡಿದ್ದು, ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ನಗರಸಭೆ ಸಿಬ್ಬಂದಿಗಳಿಗೆ ಮಾನ್ಯ ಅಧ್ಯಕ್ಷರು ಈ ಹಿಂದೆ ತಿಳಿಸಿದರು. ಈ ಬಗ್ಗೆ ಸ್ಥಳ ಪರಿಶೀಲನೆ ಮಾಡಿದ್ದು ಸಮಸ್ಯೆಯನ್ನ ಸರಿಪಡಿಸಲಾಗಿರುತ್ತದೆ. ಅರಸೀಕೆರೆ ನಗರಸಭಾ ವ್ಯಾಪ್ತಿಯ ವಾರ್ಡ್ ನಂಬರ್ 15ರ ಗೊಲ್ಲರಹಟ್ಟಿಯಲ್ಲಿ ನಿನ್ನೆ ರಾತ್ರಿ ಬಂದ ಮಳೆಯಿಂದ ಹೀರಣ್ಣ ಅವರ ಮನೆಯು ಹಾನಿಯಾಗಿದ್ದು, ಮಾನ್ಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸ್ಥಳಕ್ಕೆ ಭೇಟಿ ನೀಡಿ ಮನೆಯ ಮಾಲೀಕರಿಗೆ ಸಹಾಯಧನ ನೀಡಿ ತಾಲೂಕು ಕಚೇರಿ ಅಧಿಕಾರಿಗೆ ಮತ್ತು ನಗರಸಭಾ ಅಧಿಕಾರಿಗಳಿಗೆ ಸರ್ಕಾರದಿಂದ ಬರುವ ಸಹಾಯಧನವನ್ನು ತುರ್ತಾಗಿ ವ್ಯವಸ್ಥೆ ಮಾಡಲು ಸೂಚಿಸಿದರು.
ऐसा हुआ है।
डॉक्यूमेंट्स है नहीं, इस रोड एच की ये
है भैया, है। ये पीछे कहाँ है रोड?
पीछे का पीछे वो जगह आगे।
जगह है, साइड है।
ಇಲ್ಲ, ಇಲ್ಲ।
ये सामने स्लैब है ना, ये गली, ये गली है ना, ರೋಡ್ ಬರಲ್ಲ, ಸೈಡ್ ಸೈಡ್ಗಳು.
ಇದೆ, ರೋಡ್ ಇಲ್ಲ ಅಲ್ಲಿ. ಸೈಡ್ಗಳಿದೆ ಅಲ್ಲಿ.
ಬಾ ಫೋಟೋ ಕಾಡಕ್ಕೆ.
ಲಾಕ್ ಕ್ಯಾ ಮಂಗ್ಲೆ ಮಂಗ್ಲೆ.
तुम्हारा इतना एक ಒಂದು ಏ JCB ಪಕ್ಕ.
ಒಂದು ಡ್ರಾಪ್ ನೀರು.
ಅದೇ ಈಗ ನೀರು ನಿಂತ್ಕೊಂಡಾಗ ಸ್ವಲ್ಪ ಇಟ್ಕೊಂಡಿದ್ದಲ್ಲ, ಸ್ವಲ್ಪ ಕ್ಲಿಯರ್ ಮಾಡಿ.